ಮುಳಬಾಗಲ್ನ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಗಳ ಉದ್ಯಮಶೀಲತಾ ಉತ್ತೇಜನ ಅಭಿಯಾನದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ತಾಲೂಕಿನ ಎಲ್ಲ ಹೋಬಳಿಗಳಿಂದ ವಿವಿಧ ಗ್ರಾಮಗಳಿಂದ ಮುಳುಬಾಗಲ್ ಟೌನ್ನಿಂದ ಉದ್ಯಮಶೀಲರಾಗೋದಕ್ಕೆ ಸಿದ್ಧರಾಗಿರ್ತಕ್ಕಂಥ ಅನೇಕ ಕಾರ್ಯಕರ್ತರು ಬಂದು ಇವತ್ತಿನ ಈ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ ನನ್ನ ಅಭಿಪ್ರಾಯದ ಪ್ರಕಾರ ಕನಿಷ್ಠ ಈ ಸಭೆಯ ಮೂಲಕ ಮೂವತ್ತು ಜನ ಉದ್ಯಮಿಗಳಾದರೂ ಕೂಡ ಸಿದ್ಧರಾಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಒಂದು ಏನು ಜನಗಳಲ್ಲಿ ಸ್ಫೂರ್ತಿ ಬಂದಿದೆ ಇದನ್ನು ಹೀಗೆ ಮುಂದುವರಿಸಿ ಇಡೀ ಜಿಲ್ಲಾದ್ಯಂತ ಈ ಅಭಿಯಾನವನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತೇಳಿ ಹೇಳಿ ಮೂಲಕ ಹೇಳ್ತಾ ಇದ್ದೀನಿ ಎಸ್ ಸಿ ಎಸ್ ಟಿ ಹಬ್ ಕೇಂದ್ರ ಸರ್ಕಾರದ ಎಸ್ ಸಿ ಎಸ್ ಟಿ ಹಬ್ ಅಧಿಕಾರಿಗಳು ಅವರ ಜೊತೆ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಬಂದು ಈ ಮಾಹಿತಿಯನ್ನು ಕೊಟ್ಟು ಎಸ್ ಸಿ ಎಸ್ ಟಿ ಜನಾಂಗಗಳಲ್ಲಿ ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ಈ ಮೂಲಕ ಅವ್ರನ್ನೆಲ್ಲ ಅಭಿನಂದನೆ ಹೇಳ್ತಾ ಇದ್ದೀನಿ ಇದಕ್ಕೆ ಪೂರಕವಾಗಿ ಆಂಧ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಆಗಿರ್ತಕ್ಕಂಥ ಈ ಯೋಜನೆ ಇಲ್ಲೂ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಒಟ್ಟಾರೆ ಎಸ್ ಸಿ ಎಸ್ ಟಿ ಜನಾಂಗಗಳು ಪರಾವಲಂಬಿಗಳಾಗದೆ ಸ್ವಾವಲಂಬಿಗಳಾಗಿ ಅಭಿವೃದ್ಧಿಯತ್ತ ಆರ್ಥಿಕ ಅಭಿವೃದ್ಧಿಯತ್ತ ಮುನ್ನಡೆಯೋದಕ್ಕೆ ಇದೊಂದು ಆರಂಭದ ದಿನ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಮುಳುಬಾಗಲ್ ತಾಲೂಕಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಇದರ ಎಲ್ಲ ಜವಾಬ್ದಾರಿಯನ್ನು ನಿವ್ ನಿರ್ವಹಿಸಬೇಕು ಶಾಸಕರು ತಮ್ಮ ಪ್ರಚಾರಕ್ಕಾಗಿ ಇವತ್ತಿನ ಶಾಸಕರು ಅಂತಲ್ಲ ಈ ಹಿಂದೆ ಆ ಮುಳಭಾಗಲ್ಲೇ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಶಾಸಕರ ಪರಿಸ್ಥಿತಿ ಪ್ರಚಾರಕ್ಕೆ ಯೋಜನೆಗಳನ್ನು ಕಚೇರಿಗಳನ್ನು ಪ್ರಾರಂಭ ಮಾಡ್ತಾರೆ ಆದರೆ ಅನುಷ್ಠಾನಕ್ಕೆ ಬಂದಾಗ ಅವರೆಲ್ಲರೂ ಆಗಿದ್ದಾರೆ ಹೀಗಾಗಿ ಶಾಸಕರ ಜವಾಬ್ದಾರಿ ಇವತ್ತಿನ ಶಾಸಕರ ಸಹ ಜವಾಬ್ದಾರಿ ಹೇಳಿದ್ರೆ ಮುಚ್ಚೋಗಿರ್ತಕ್ಕಂಥ ಈ ಕಾಚಾರ್ಯಗಳನ್ನು ಮತ್ತೆ ಪ ಪುನರಾರಂಭ ಆಗಬೇಕು ಇಲ್ಲಾಂದರೆ ಅಂಥ ಶಾಸಕರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ ಗಣೇಶನ ವಿಸರ್ಜನೆಯ ಮೆರವಣಿಗೆ ಹೋಗಬೇಕಾದ್ರೆ ಕಿಡಿಗೇಡಿಗಳು ಆ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿ ಇವತ್ತು ಅದು ಗಲಭೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳ ಎಲ್ಲ ಸಂಘಟನೆಗಳ ಪರವಾಗಿ ಈ ಕೃತ್ಯವನ್ನು ನಾವು ತೀವ್ರ ಖಂಡಿಸ್ತಾ ಇದ್ದೀವಿ ಯಾರು ತಪ್ಪು ಮಾಡಿದಾರೋ ಆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು ಇದೊಂದು ಕೆಟ್ಟ ಸಂದೇಶವನ್ನು ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ರವಾನಿಸಿದೆ ಏನಂತ ಹೇಳಿದ್ರೆ ಹಿಂದೂಗಳ ಹಬ್ಬಗಳನ್ನು ಮಾಡಬಾರ್ದು ಮಾಡಿದ್ರೆ ನಾವು ಕಿಡಿಗೇಡಿಗಳಾಗಿರ್ತಕ್ಕಂಥ ಸಮಾಜಘಾತಕ ಶಕ್ತಿಗಳು ನಾವು ಈ ರೀತಿ ಹಲ್ಲೆ ಮಾಡೋದು ದೌರ್ಜನ್ಯ ಮಾಡೋದು ಮುಂದುವರಿಸ್ತೀವಿ ಅನ್ನೋ ಸಂದೇಶವನ್ನು ಕಳಿಸಿದೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗಬಾರ್ದು ಇದಕ್ಕೆ ಗೃಹ ಸಚಿವರೇ ಕಟ್ಟೆಚ್ಚರವನ್ನು ಕೊಟ್ಟು ಅಂಥ ಕಿಡಿಗೇಡಿಗಳನ್ನು ಶಿಕ್ಷಿಸುವಂಥ ಕೆಲಸ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ ಸಮಸ್ಯೆ ಒಬ್ಬ ಒಂದು ರಾಜ್ಯದಲ್ಲ ಒಂದು ಊರಿಂದಲ್ಲ ಕೋಮು ಗಲಭೆಗಳ ನಿಯಂತ್ರಣ ಮಾಡದೇ ಇದ್ರೆ ಯಾವುದೇ ಸರ್ಕಾರದ ಅಧಿಕಾರ ಪ್ರಯೋಜನ ಇಲ್ಲ ಯಾವುದೇ ಸರ್ಕಾರ ಇರಲಿ ನಾಳೆ ಮುಸಲ್ಮಾನರ ಮೆರವಣಿಗೆ ಹೋಗುವಾಗ ಹಿಂದೂಗಳು ಕಲ್ಲುಸಿರಬಾರ್ದು ಅಥವಾ ಕ್ರೈಸ್ತರು ಮೆರವಣಿಗೆ ಹೋಗುವಾಗ ದಲಿತರು ಮೆರವಣಿಗೆ ಹೋಗುವಾಗ ಕಲ್ಲೆಸೆಯೋದು ಗಲಭೆ ಸೃಷ್ಟಿ ಮಾಡೋದು ಇದೆಲ್ಲವೂ ಕೂಡ ಸಂವಿಧಾನ ವಿರೋಧಿ ಕೃತ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ಬದ್ರಾಗಿರ್ತಕ್ಕಂಥ ಆಡಳಿತಗಾರರು ಇದನ್ನು ನಿಯಂತ್ರಿಸಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟು ಯಾರು ನಿಯಂತ್ರಣ ಮಾಡ್ತಾರೋ ಅವಕಾಶ ಕೊಡ್ತಕ್ಕಂಥ ಕೆಲಸ ಆಗಬೇಕು ಹೀಗಾಗಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಯಾವುದೇ ಸರ್ಕಾರ ಇದ್ದರೂ ಕೂಡ ಕೋಮುವಾದಿ ಶಕ್ತಿಗಳನ್ನು ನಿಗ್ರಹಿಸ್ತಕ್ಕಂಥ ಕಟ್ಟಾಜ್ಞೆಯನ್ನು ಅವರು ಅನುಸರಿಸ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ